ಬಿಸಿ ರೋಡ್ ಸರ್ಕಲ್ನಲ್ಲಿ ಇಂದು ಮುಂಜಾನೆ ಸಂಭವಿಸಿದ ಕಾರು ಅಪಘಾತ ನಡೆದ ಸ್ಥಳಕ್ಕೆ ಎಸ್ಪಿ ಡಾಕ್ಟರ್ ಅರುಣ್ ಕುಮಾರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಬೆಂಗಳೂರಿನಿಂದ ಇನೋವಾ ಕಾರಿನಲ್ಲಿ ಚಾಲಕ ಸೇರಿದಂತೆ ಒಂಬತ್ತು ಮಂದಿ ಉಡುಪಿಯ ಶ್ರೀಕೃಷ್ಣ ಮಠಕ್ಕೆ ತೆರಳುತ್ತಿದ್ದರು. ಈ ವೇಳೆ ಕಾರು ಅಪಘಾತಕ್ಕೆ ಈಡಾಗಿದ್ದು, ಅಪಘಾತದಲ್ಲಿ ಮೂರು ಮಂದಿ ಮೃತಪಟ್ಟರೆ ಮೂವರು ಚಿಂತಾಜನಕ ಸ್ಥಿತಿಯಲ್ಲಿದ್ದು, ಇನ್ನು ಉಳಿದವರು ಸಣ್ಣಪುಟ್ಟ ಗಾಯಗಳಿಂದ ಪಾರಾಗಿದ್ದಾರೆ ಎಂದು ತಿಳಿಸಿದರು.
ಇವತ್ತಿನ ದಿವಸ ಬೆಳಗ್ಗೆ ಸುಮಾರು ಒಂದು ಐದು ಗಂಟೆಗೆ Bantwal ತಾಲೂಕು ಬಿ ಸಿ ರೋಡ್ ಪಕ್ಕದಲ್ಲಿ ಅಲ್ಲಿರುವ ನಾರಾಯಣ್ ಗುರು ಸರ್ಕಲ್ನಲ್ಲಿ ಒಂದು ಜಂಕ್ಷನ್ನಲ್ಲಿ ಮಧ್ಯದಲ್ಲಿ ಇದ್ದ ಟ್ರಾಫಿಕ್ ಐಲ್ಯಾಂಡ್ನಲ್ಲಿ ಯಾರೋ ಒಬ್ಬರು ಬ್ಯಾಂಗ್ಳೂರ್ ಕಡೆಯಿಂದ ಬಂದಿದ್ದವರು mangalore ಕಡೆ ಬರ್ತಾಯಿದ್ದರು. ಅವರು ನೇರವಾಗಿ ಗಾಡಿಯನ್ನು ಟ್ರಾಫಿಕ್ ಐಲ್ಯಾಂಡ್ ಸರ್ಕಲ್ಗೆ ಡ್ಯಾಶ್ ಮಾಡಿದ್ದಾರೆ. ಅದರಲ್ಲಿ ಈಗ ಮೂರು ಜನ ಡೆತ್ ಆಗಿದ್ದಾರೆ. ಡೆತ್ ಆಗಿರೋರು ಹೆಸರು ರವಿ, ನಂಜಮ್ಮ ಮತ್ತು ರಮ್ಯಾ ಎಂಬವರು. ಅವರೆಲ್ಲ ಒಂದೇ ಫ್ಯಾಮ್ಲಿನಲ್ಲಿ ಎಲೆಕ್ಟ್ರಾನಿಕ್ ಸಿಟಿಯಿಂದ ಅವರು udupi ಕೃಷ್ಣ ಮಠಕ್ಕೆ ಹೋಗೋರಿದ್ದಾರೆ ಎಂದು ಮಾಹಿತಿ ಇದೆ. ಅದರಲ್ಲಿ ಎಲ್ಲರೂ ಉಳಿದ ಎಲ್ಲರನ್ನು ಮೂರು ಜನವನ್ನು ಉಳಿದ ಆರು ಜನವನ್ನು ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಮಾಡಲಾಗಿದೆ. ಅವರು ಟ್ರೀಟ್ಮೆಂಟ್ ತಗೊಳ್ತಾ ಇದ್ದಾರೆ. ಒಟ್ಟು ಒಂಬತ್ತು ಜನ ಗಾಡಿನಲ್ಲಿ ಬರ್ತಾಯಿದ್ದರು. ಅದರಲ್ಲಿ ಮೂರು ಜನ ತೀರೋಗಿದ್ದಾರೆ. ಇದರ ಸಲುವಾಗಿ Bantwal ಟ್ರಾಫಿಕ್ ಪೊಲೀಸ್ ಸ್ಟೇಷನಲ್ಲಿ crime number one fifty one bar twenty five under section two eighty one one twenty five A ಮತ್ತು one nought six B N S ready ಈ ಪ್ರಕರಣ ದಾಖಲಾಗಿದೆ.
ಸರ್, ಈಗ ಈ ಆ ಸರ್ಕಲ್ ಏನಿದೆ ಅದು ಅವೈಜ್ಞಾನಿಕವಾಗಿ ಮಾಡಿದ್ದಾರೆ ಅಂತ ಒಂದು.
ಸರ್, ಈ ಸರ್ಕಲ್
ಇನ್ನೊಂದು, ಅಲ್ಲಿ ಈಗಾಗಲೇ ಮೂರು ಆಕ್ಸಿಡೆಂಟ್ಗಳು ಆಗಿದ್ದಾವೆ ಆ ಇದಕ್ಕೆ. ಅದು ಯಾವುದೇ ಲೈಟ್ ಇಲ್ಲ ಮತ್ತು ಅದಕ್ಕೆ ಯಾವುದೇ ಸಿಗ್ನಲ್ ಸೈನ್ ಬೋರ್ಡ್ಸ್ ಇಲ್ಲ, ಏನೂ ಇಲ್ಲ.
ಇವತ್ತು ಇವತ್ತಿನ ಬೆಳಗ್ಗೆ ಆಗಿರುವ ಆಕ್ಸಿಡೆಂಟು ಆ ಡಿವೈಡರ್ ಕೆಳಗೇನೆ, ಅಂದರೆ ಅವರು ಎಲ್ಲಿ ಇದು ಮಾಡಿದ್ದಾರೆ ಅದರ ಮೇಲೇ ಒಂದು ರಿಫ್ಲೆಕ್ಟರ್ ಸೈನ್ ಬೋರ್ಡ್ ಇದೆಯೇ, ಅಂದರೆ ಈ ಸೈಡ್ ಟರ್ನ್ ಮಾಡಬೇಕೆಂದು. ಬಟ್ ಅಲ್ಲಿ ಇದು light high mast light work ಆಗ್ತಾ ಇರಲಿಲ್ಲ.
ಲೈಟ್ ಇಲ್ಲ.
ಸೊ ಅದರ ಸಲುವಾಗಿ ನಾವು ಎನ್ ಎಚ್ ಐ ಅವರಿಗೆ ಇಂಟಿಮೇಷನ್ ಮಾಡಿದ್ವಿ. ಆದರೆ ಅಲ್ಲಿ ಪ್ರೀವಿಯಸ್ ಫ್ಯಾಟಲ್ ಆಕ್ಸಿಡೆಂಟ್ಸ್ ಯಾವುದೂ ಆಗಿರಲಿಲ್ಲ. ಅದು ನಮ್ಮ ಬ್ಲ್ಯಾಕ್ ಸ್ಪಾಟ್ ಲಿಸ್ಟ್ನಲ್ಲಿ ಇಲ್ಲ. ಅದು ನಾವು ಮತ್ತೆ ಅದನ್ನು ರಿವ್ಯೂ ಮಾಡ್ತೀವಿ, ಅದರಲ್ಲಿ ಏನು ಬೇಕೆಂದು
ಹ್ಞೂ. ಅಲ್ಲ, ಆದರೆ ಸರ್, ಅಷ್ಟು ದೊಡ್ಡ ಸರ್ಕಲ್ ಬೇಕಾ sir?
P W N H ಅವರ ಜೊತೆ ಡಿಸ್ಕಸ್ ಮಾಡ್ತೀವಿ. ಅದರ ಸಲುವಾಗಿ ಅವರು ನೇರವಾಗಿ ಪ್ರಥಮವಾಗಿ ಅದು ಡ್ರೈವರ್ದು ಮಿಸ್ಟೇಕ್ ಅಂತ ಕಂಡು ಬರ್ತಾ ಇದೆ. ಯಾಕೆಂದರೆ ಸ್ಟ್ರೈಟಾಗಿ ಅವ್ರು ಬಂದಿದ್ದಾರೆ, ಅದು ಸರ್ಕಲ್ನಲ್ಲಿ ಸೆಲ್ಫ್ ಆಕ್ಸಿಡೆಂಟ್ ಇದ್ದಂಗೆ ಕಾಣ್ತಾ ಇದೆ. ಬಟ್ ಇನ್ವೆಸ್ಟಿಗೇಷನ್ ಮಾಡಿ ಮುಂದೆ
ಸರ್, ಬಾಕಿ ಉಳಿದವ್ರದ್ದು ಸಿಚುವೇಶನ್ ಹೇಗಿದೆ? ಗಂಭೀರ?
ಒಂಬತ್ತು ಜನದಲ್ಲಿ ಈಗ ಮೂರು ಜನ ಡೆತ್ ಆಗಿರೋ ಬಿಟ್ಟು ಇನ್ನೂ ಮೂರು ಜನಕ್ಕೆ ಗ್ರೀವಿಯಸ್ ಇಂಜರೀಸ್ ಇದೆ ಎಂದು ಹೇಳಿದರು. ಉಳಿದ ಮೂರು ಜನ ಸ್ವಲ್ಪ ಪರವಾಗಿಲ್ಲ. ಸೊ ಅವ್ರದ್ದು ಈಗ ಸಂಜೆ ಒಳಗೆ ಗೊತ್ತಾಗುತ್ತೆ. ಡಾಕ್ಟರ್ಸ್ ಇನ್ನೂ ಔಟ್ ಆಫ್ ಡೇಂಜರ್ ಎಂದು ಹೇಳಿಲ್ಲ. ಹೇಳಿದ ಮೇಲೆ ಇಂಟಿಮೇಟ್ ಮಾಡ್ತೀವಿ.
ಒಂದೇ ಫ್ಯಾಮಿಲಿಯವರ ಅಲ್ಲ?
ಅವರೆಲ್ಲ ಒಂದೇ ಫ್ಯಾಮ್ಲಿನವರು, ಅಂದರೆ ರಿಲೇಟಿವ್ಸ್ ಎಲ್ಲರೂ ಸೇರಿ ಹೋಗೋಣ ಎಂದು ಎಲ್ಲರೂ ದೊಡ್ಡವರೇ ಇದ್ದರು. ಅವರೆಲ್ಲ ಫ್ಯಾಮ್ಲಿಯಾಗಿ ಸೇರಿ ಒಂದು ಕ್ಯಾಬನ್ನು ಹೈಯರ್ ಮಾಡಿಕೊಂಡು ಒಂದು yellow board Toyota Innova Innova ವೆಹಿಕಲ್ನಲ್ಲಿ ಬರ್ತಾಯಿದ್ರು.